Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ತುಂಬ ಜನಕ್ಕೆ ಮಸಾಲ ಬಾಕ್ಸ್ನಲ್ಲಿ ಯಾವ ವಸ್ತುಗಳನ್ನು ಇಡಬೇಕು, ಯಾವ ವಸ್ತುಗಳನ್ನು ಇಡಬಾರ್ದು, ಇದ್ರ ಬಗ್ಗೆ ತುಂಬಾ ಯೋಚನೆ. ಮುಖ್ಯವಾಗಿ ಹೇಳ್ತಾ ಇದ್ದೀನಿ, ನೀವು ಮಸಾಲ ಪದಾರ್ಥಗಳನ್ನು ಇಡುವಂತಹ ಏನು ಬಾಕ್ಸ್ ಇರುತ್ತೆ ಗೊತ್ತಾ, ಆಲ್ಮೋಸ್ಟ್ ತುಂಬ ಜನ ಇವಾಗ ಯೂಸ್ ಮಾಡ್ತಾ ಇದ್ದೀವಿ ಮಸಾಲ ಬಾಕ್ಸ್ನ. ಮಸಾಲ ಬಾಕ್ಸ್ನಲ್ಲಿ ಯಾವುದೇ ಕಾರಣಕ್ಕೂ ನೀವು ಉಪ್ಪನ್ನು ಹಾಕಿಡುವ ಅಭ್ಯಾಸವನ್ನು ಮಾಡಬಾರ್ದು. ಕಾರಣ ಏನು, ಉಪ್ಪನ್ನು ಹಾಕಿಟ್ರೆ ಏನಾಗುತ್ತೆ ಅಂತ ಕೇಳೋದಾದರೆ ಅರ್ಥ ಮಾಡ್ಕೊಳ್ಳಿ. ಉಪ್ಪು ಬಂದ್ಬಿಟ್ಟು ನಿಮಗೆ ಚಂದ್ರ ಮತ್ತು ಶುಕ್ರ ಏನಿರುತ್ತೋ ಆ ಗ್ರಹಗಳೊಂದಿಗೆ ಕನೆಕ್ಷನ್ನ ಹೊಂದಿರುವಂಥದ್ದು. ಇನ್ನು ಮಿಕ್ಕಿರುವಂತಹ ಮಸಾಲ ಪದಾರ್ಥಗಳಿರುತ್ತೆ ಹೌದಾ, ಆ ಪದಾರ್ಥಗಳು ಸೂರ್ಯ ಮತ್ತು ಮಂಗಳ ಗ್ರಹ ಏನಿರುತ್ತೋ ಅದ್ರ ಜೊತೆ ಕನೆಕ್ಷನ್ನ ಇಟ್ಕೊಂಡಿರುವಂಥದ್ದು. ಈ ಎರಡನ್ನೂ ನೀವು ಒಂದೇ ಬಾಕ್ಸ್ನಲ್ಲಿ ಇಡೋದ್ರಿಂದ ಏನಾಗುತ್ತೆ ಅಂತ ಅನ್ನೋದಾದರೆ ಎರಡೂ ಕ್ಲ್ಯಾಶ್ ಆಗೋ ಚಾನ್ಸಸ್ ಇರುತ್ತೆ. ಇದರಿಂದ ಏನಾಗುತ್ತೆ ಅಂತ ಕೇಳೋದಾದರೆ ನಿಮಗೆ ಗ್ರಹದೋಷ ಅಂತ ಅನ್ನೋದು ಉಂಟಾಗುತ್ತೆ. ಈ ಥರ ಮಾಡ್ಕೊಳೋದ್ರಿಂದ ಏನಾಗುತ್ತೆ ಅಂತ ಕೇಳೋದಾದರೆ ಅರ್ಥ ಮಾಡ್ಕೊಳ್ಳಿ, ಈ ಥರ ನೀವು ಸಾಲ್ಟನ್ನು ಮಸಾಲ ಬಾಕ್ಸ್ನಲ್ಲಿ ಇಡೋದ್ರಿಂದ Financial issues ಜಾಸ್ತಿ ಆಗುವಂಥದ್ದು, ಹಣಕಾಸಿನ ಏನೇನು ಪ್ರಾಬ್ಲಮ್ಸ್ ಇರುತ್ತೋ ಎಲ್ಲ ಬರುವಂಥದ್ದು, ಮನಿ ಫ್ಲೋ ಆಗೋದಿಲ್ಲ, ಅಥವಾ ದುಡ್ಡು ದುಡಿತಾ ಇರ್ತೀವಿ ಅದು ನಿಂತ್ಕೊಳ್ತಾ ಇರುವಂಥದ್ದಿಲ್ಲ. ಸೊ ಈ ಥರ ಫಿನಾನ್ಷಿಯಲಿ ದುಡ್ಡಿಗೆ ಸಂಬಂಧಪಟ್ಟಂತಹ ಪ್ರಾಬ್ಲಮ್ಗಳು ಆಗೋದಕ್ಕೆ ಶುರುವಾಗುತ್ತೆ. ಏನಕ್ಕೋಸ್ಕರ ಆಗುತ್ತೆ? ಶುಕ್ರಗ್ರಹ ಏನಾಗ್ತಾ ಇದೆ ಇಲ್ಲಿ, ಕ್ಲ್ಯಾಶ್ ಆಗ್ತಾ ಇದೆ. ಸೊ ಇನ್ನೂ ಹೇಳಬೇಕು ಅಂತ ಅನ್ನೋದಾದರೆ ನಿಮಗೆ ಕಮ್ಯುನಿಕೇಷನ್ಸ್ ಇಶ್ಯೂಸ್ ಆಗೋದಾಗಿರಬಹುದು, ಅಥವಾ ನಿಮಗೆ ಮೆಂಟಲಿ ಸ್ಟ್ರೆಸ್ ಆಗುವಂಥದ್ದಾಗಿರಬಹುದು, ಕನ್ಫ್ಯೂಷನ್ಸ್ ಆಗ್ತಾ ಇರುತ್ತೆ, ಯಾವ್ದು ಮಾಡಲಿ ಯಾವ್ದು ಬಿಡಲಿ ಅಂತ ಅಂದ್ಬಿಟ್ಟು ಕರೆಕ್ಟಾಗಿ ಒಂದು ಡಿಸಿಷನ್ಸ್ನ ತೊಗೊಳೋದಕ್ಕೆ ಆಗದೇ ಇರುವಂತಹದ್ದಾಗಿರಬಹುದು. ನೆಕ್ಸ್ಟ್ ಹೇಳೋದಾದರೆ ಶುಕ್ರಗ್ರಹ ಮತ್ತು ಅಲ್ಲಿ ಕ್ಲಾಶ್ ಆಯ್ತಂದರೆ ಶುಕ್ರಗೆ ಓರಿಯೆಂಟೆಡ್ ಎಲ್ಲ ಅಂದರೆ ಏನು ಹೇಳ್ಬೋದು ನಿಮಗೆ ಅಂತ ಹೇಳೋದಾದರೆ, ನೀವು ದುಡ್ಡು, ಶುಕ್ರ is nothing but ದುಡ್ಡು ಅಂತಲೇ ಹೇಳ್ಬಹುದು. ದುಡ್ಡಿಗೆ ಸಂಬಂಧಪಟ್ಟ ದುಡ್ಡು ಅಂತ ಹೇಳೋದಾದರೆ ಐಶ್ವರ್ಯ, ಸಮೃದ್ಧಿ, ಪ್ರಾಸ್ಪರಿಟಿ ಆಗುವಂಥದ್ದು ಶುಕ್ರಗ್ರಹದಿಂದ. ಅದೆಲ್ಲ ಏನಾಗುತ್ತೆ ಅಂತಂದರೆ ಆಗದೇ ಇರೋ ಥರ ಆಗುವಂಥದ್ದು. ಇನ್ನೂ ಹೇಳಬೇಕು ಅಂತ ಹೇಳೋದಾದರೆ relationship ನಲ್ಲಿ ಇಶ್ಯೂಸ್ಗಳು ಶುರುವಾಗುವಂಥದ್ದು, ಮನೆಯಲ್ಲಿ ಯಾವಾಗಲೂ ಕಲಹ ಆಗುವಂಥದ್ದು, ಜಗಳ ಆಗ್ತಾ ಇರುವಂಥದ್ದು, ಸುಮ್ಮನೆ ಕಿರಿಕಿರಿ ಆಗುವಂಥದ್ದು. ಅದು ಯಾವ ಸಂಬಂಧ ಬೇಕಾದರೂ ಆಗಿರಬಹುದು relationship ಅಂತ ಹೇಳೋದಾದರೆ. ಅದಕ್ಕೆ relationship ಅಂತ ಪದಾನ ತಗೊಂಡಿದ್ದು ನಾನು. ಸೊ ಕಲಹ, ಜಗಳ ಇದೆಲ್ಲ ಜಾಸ್ತಿ ಆಗ್ತಾ ಇರುವಂಥದ್ದು ಮನೆಯಲ್ಲಿ. ಇದೆಲ್ಲ ಆಗ್ತಾ ಇದೆ ನಿಮ್ಮ ಮನೆಯಲ್ಲಿ ಅಂತ ನಿಮಗೆ ಅಬ್ಸರ್ವೇಷನ್ ಬಂದಾಗಿದೆ ಅಂತ ಅನ್ನೋದಾದರೆ ಅರ್ಥ ಮಾಡ್ಕೊಳ್ಳಿ. ನೀವು ಅಬ್ಸರ್ವ್ ಮಾಡಬೇಕು. ಫಸ್ಟ್ ಮಾಡಬೇಕಾಗಿರುವಂತಹ ಕೆಲಸ ಏನು ಅಂತಂದರೆ ಮಸಾಲ ಬಾಕ್ಸಿಂದ ಸಾಲ್ಟನ್ನು ಎತ್ತಿ ಆಚೆ ಇಡುವಂಥದ್ದು.
ನೆಕ್ಸ್ಟ್ ಹೇಳಬೇಕು ಅಂತಂದರೆ, ನೀವು ಹಾಗಾದರೆ ಸಾಲ್ಟನ್ನು ಯಾವ ಥರ ಎತ್ತಿಡಬೇಕು, ಏನು ಮಾಡಬೇಕು, ಇದ್ರ ಬಗ್ಗೆ ಮಾಹಿತಿ ಬೇಕು ಅಂತಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿಳಿಸಿದ್ದೀನಿ. ಆ ವಿಡಿಯೋದಲ್ಲಿ ನಿಮಗೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಪ್ರತಿಯೊಬ್ಬರೂ ಈ ವಿಡಿಯೋ ನೋಡಿದ ನಂತರ ಮಾಡಬೇಕಾಗಿರುವಂತಹ ನೆಕ್ಸ್ಟ್ ಕೆಲಸ ಏನು ಅಂತಂದರೆ, ಮಸಾಲ ಬಾಕ್ಸ್ನಲ್ಲಿ ಸಾಲ್ಟ್ ಏನಾದ್ರು ಇಟ್ಟಿದ್ದೀರಾ ಅಂತಂದರೆ ದಯವಿಟ್ಟು ಅದನ್ನು ಬೇರೆ ಕಡೆ ಇಡುವಂತಹ ವ್ಯವಸ್ಥೆಯನ್ನು ಮಾಡ್ಕೋಬೇಕು. ಈ ಮಾಹಿತಿ ನಿಮಗೆ ತುಂಬಾ ಉಪಯುಕ್ತ ಆಗಿದೆ ಅಂತ ನಂಬಿದ್ದೀನಿ. ಪ್ಲಸ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು. namaskaram.